ಕರ್ನಾಟಕ ಕಾಂಗ್ರೆಸ್ ಹೈಕಮಾಂಡ್ಗೆ ಎಟಿಎಂ ಇದ್ದಂತೆ. ರಾಜ್ಯ ಸರಕಾರ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎಟಿಎಂ ಆಗಿದೆ ಎಂದು ಮಾಜಿ ಸಚಿವ ಬಿ. ಶ್ರೀರಾಮುಲು ಆರೋಪಿಸಿದರು. ಲಕ್ಷ್ಮೇಶ್ವರಲ್ಲಿ ಸೋಮವಾರ ತಾಲ್ಲೂಕು ಮಹರ್ಷಿ ವಾಲ್ಮೀಕಿ ಹಾಗೂ ರಾಜವೀರ ಮದಕರಿ ನಾಯಕ ಸಂಘದ ವತಿಯಿಂದ ಸೋಮವಾರ ಜರುಗಿದ ತಾಲ್ಲೂಕು ಮಟ್ಟದ ವಾಲ್ಮೀಕಿ ಹಾಗೂ ಮದಕರಿ ನಾಯಕರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಬಿಹಾರ ಚುನಾವಣೆಗೆ ಕರ್ನಾಟಕದಿಂದ ಹಣ ರವಾನೆಯಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಹೇಮಲತಾ ನಾಯಕ, ಸುನಿಲ ಮಹಾಂತಶೆಟ್ಟರ, ನಾಗರಾಕ ಕುಲಕರ್ಣಿ, ಕೃಷ್ಣ ಬಿದರಳ್ಳಿ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಹಂಗಾಗಿ ಇವತ್ತು ಕರ್ನಾಟಕದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋಂಥ ವಿಚಾರ ಗೊತ್ತಿರೋಂಥ ವಿಚಾರ. ಯಾಕಂದರೆ ಒಂದು ಕಡೆ ಸಾಕಷ್ಟು ಮಂದಿ ನಾಯಕರು ಇವತ್ತು ಅಸಮಾಧಾನ ಅಂತ ತೋಡ್ಕೊತ ಇದ್ದಾರೆ. ಇವತ್ತು ಸರ್ಕಾರದ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದರೆ, ಒಂದು ಕಡೆ ಯಾರು ಅವ್ರಿಗೆ ಕಪ್ಪು ಹಣವನ್ನು ಕೊಡ್ತಾರೋ, ಕಪ್ಪು ಕಾಣಿಕೆಯನ್ನು ಕೊಡ್ತಾರೋ ಅವರು ಮಾತ್ರ ಸರ್ಕಾರದಲ್ಲಿ ಉಳಿಸ್ಕೊಂಡಂಥ ಕೆಲಸ ಆಗ್ತಾಯಿದೆ. ಇವತ್ತು ಒಂದು ಕಡೆ ಬಿಹಾರ ಚುನಾವಣೆಗಳು, ಮುಂದೆ ಬರುವಂಥ ತಮಿಳುನಾಡು ಚುನಾವಣೆಗಳು, ಇನ್ನು ಬೇರೆ ಬೇರೆ ಚುನಾವಣೆಗಳಲ್ಲಿ ಕೂಡ ಕರ್ನಾಟಕ ರಾಜ್ಯ ಒಂದು ATM ಆಗಿ ಅದು ಆಗ್ತಾ ಇದೆ. ಒಂದು ಕಡೆ ಇವತ್ತು ಅಲ್ಲಿ ಇದ್ದಂಥ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಂತರ ಬೇರೆ ಬೇರೆಯವರು ಕೂಡ ಒಂದು ಕಡೆ ಕೂಗು ಎದ್ದೊಳ್ತಾ ಇದೆ. ಏನಂದ್ರೆ ನವೆಂಬರ್ದಲ್ಲಿ ಕ್ರಾಂತಿ ಆಗ್ತಾ ಇದೆ ಅನ್ನೋಂಥ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಒಂದು ಕಡೆ ನವೆಂಬರ್ದಲ್ಲಿ ಕ್ರಾಂತಿ ಆಗುವಂಥ ವಿಚಾರ ಬಂದಂಥ ಟೈಮಲ್ಲಿ ರಾಜಣ್ಣವರು, ಯಾಕಂದರೆ ರಾಜಣ್ಣವರು ಕೂಡ ಅವರು ಇದ್ದಿದ್ದಂಗೆ ಮಾತಾಡಿದ್ಕೋಸ್ಕರವಾಗಿ ಅವರ ಸಚಿವ ಸಂಪುಟದಲ್ಲಿಂದಲೇ ಅವ್ರು ಕಿತ್ತಾಕುವಂಥ ಕೆಲಸ ಆಗಿದ್ದಾರೆ.